ನಮಸ್ಕಾರ, Pavagada ಪವರ್ ನ್ಯೂಸ್ಗೆ ಸ್ವಾಗತ. ನಾನು ಅನಿಲ್ ಕುಮಾರ್ Pavagada. Pavagada ಪವರ್ ನ್ಯೂಸ್ನ ವಿಶೇಷ ಸುದ್ದಿಯನ್ನ ನೋಡೋಣ. ಅದಕ್ಕೂ ಮೊದಲು ನೀವೇನಾದ್ರೂ Pavagada ಪವರ್ ನ್ಯೂಸ್ನ ಇದೇ ಮೊದಲ ಬಾರಿಗೆ ನೋಡ್ತಾ ಇದ್ರೆ Pavagada ಪವರ್ ನ್ಯೂಸ್ನ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಜೊತೆಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಬಟನ್ ಸಹ ಇದೆ. ಕ್ಲಿಕ್ ಮಾಡಿ ನಮ್ಮ ನೋಟಿಫಿಕೇಶನ್ಗಳನ್ನ ಅತ್ಯಂತ ವೇಗವಾಗಿ ಪಡೆಯಿರಿ. ಹಾಗಾದ್ರೆ ನೋಡೋಣ ಇವತ್ತಿನ Pavagada ಪವರ್ ನ್ಯೂಸ್ನ ಸುದ್ದಿ.
ಚಿಕ್ಕನಾಯಕನಹಳ್ಳಿ ಗ್ರಾಮದಲ್ಲಿ ಅದ್ದೂರಿ ಹನುಮ ಜಯಂತಿ ಆಚರಣೆ. Pavagada ತಾಲೂಕಿನ ಕಸಬಾ ಹೋಬಳಿಯ ರಾಜವಂತಿ ಗ್ರಾಮ ಪಂಚಾಯಿತಿಯ ಚಿಕ್ಕನಾಯಕನಹಳ್ಳಿ ಗ್ರಾಮದಲ್ಲಿ ಭಾನುವಾರ ಅದ್ದೂರಿ ಹನುಮ ಜಯಂತಿಯನ್ನು ಆಚರಿಸಲಾಗಿದೆ. ಶ್ರೀ ಆಂಜನೇಯ ಸ್ವಾಮಿಗೆ ಗ್ರಾಮದ ಯುವತಿಯರು ಗ್ರಾಮದ ವಿವಿಧ ಬೀದಿಗಳಲ್ಲಿ ಆರತಿಗಳನ್ನು ಹೊತ್ತು ಸಾಗಿ ಉರಿಮೆ ಸದ್ದಿಗೆ ಯುವಕರು ಕುಣಿದು ಕುಪ್ಪಳಿಸುತ್ತಾ ಅನಾದಿ ಕಾಲದ ಆಚರಣೆಯಂತೆ ಗ್ರಾಮದ ಹಿರಿಯರು ಕಳಶವನ್ನು ಹೊತ್ತು ಹೆಜ್ಜೆ ಹಾಕಿದರು. ಗ್ರಾಮದ ಶ್ರೀ ವೀರಾಂಜನೇಯ ಸ್ವಾಮಿ ಅಭಿವೃದ್ಧಿ ಟ್ರಸ್ಟ್ ಸಹಯೋಗದಲ್ಲಿ ಕಳೆದ 4 ವರ್ಷಗಳಿಂದ ಹನುಮ ಜಯಂತಿಯನ್ನು ಅತ್ಯಂತ ವಿಜೃಂಭಣೆಯಿಂದ ಗ್ರಾಮದಲ್ಲಿ ಆಚರಿಸಲಾಗುತ್ತಿದ್ದು, ಅಂತೆಯೇ ಈ ಬಾರಿಯೂ ಸಹ ವಿಜೃಂಭಣೆಯಿಂದ ಹನುಮ ಜಯಂತಿಯನ್ನು ಆಚರಿಸಲಾಗಿದೆ. ದೇವಸ್ಥಾನದ ಬಳಿ ಗ್ರಾಮದ ಜನರೆಲ್ಲ ಆಗಮಿಸಿ ಸ್ವಾಮಿಯವರಿಗೆ ವಿಶೇಷ ಆರತಿಗಳನ್ನು ಬೆಳಗುವುದರ ಮೂಲಕ ನಮಿಸುತ್ತಾರೆ. ನಂತರ ದೇವಸ್ಥಾನದ ಮುಂಭಾಗದಲ್ಲಿ ಇರುವಂತಹ ಧ್ವಜಸ್ತಂಭದ ಮೇಲೆ ಜ್ಯೋತಿರ್ದೀಪವನ್ನ ಇಟ್ಟು ಗಟ್ಟಿ ಚಪ್ಪಾಳೆ ಮತ್ತೆ ಶಿಳ್ಳೆಗಳನ್ನ ಹಾಕುತ್ತಾರೆ. ಅನಂತರ ಗ್ರಾಮದಲ್ಲಿ ಯಾವುದೇ ರೀತಿಯ ತೊಡಕು ತೊಂದರೆಗಳು ಆಗದ ರೀತಿ ಹನುಮ ರಕ್ಷಿಸುವಂತೆ ಪ್ರಾರ್ಥಿಸುತ್ತಾರೆ. ದೇವಸ್ಥಾನಕ್ಕೆ ಆಗಮಿಸುವಂತಹ ಭಕ್ತಾದಿಗಳೆಲ್ಲರಿಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಸಹ ದೇವಸ್ಥಾನದ ಮುಂಭಾಗದಲ್ಲಿ ಆಯೋಜಿಸಲಾಗಿತ್ತು. ಇನ್ನು ಗ್ರಾಮದ ಹಿರಿಯರಾದ ಹನುಮಂತರಾಯಪ್ಪ ಅವರು ದೇವರ ಮೇಲೆ ಪದವೊಂದನ್ನಾಡಿದ್ದಾರೆ, ಬನ್ನಿ ಕೇಳೋಣ.
ಬಾಳೆ ಕೊಯ್ಯ, ತೂಗಿ ನಿಂಬೆ ಕೊಯ್ಯ, ಕೊಯ್ಯ ಎಲಿಗೊಯ್ಯ, ಯಾಲಕ್ಕಿ ಕೊಯ್ಯ ಎಲಿಗೊಯ್ಯ, ದೇವರಿಗೆ ಕೊಯ್ಯ ದವನಾವ. ಚಿಕ್ಕ ಚಿನ್ನಕನಲ್ಲಿ ಚಿಕ್ಕಾರಿಗೆ ಕಣಿಮ್ಯಾಗೆ ಚುಕ್ಕೆ ಉರುದಂಗೆ ಉರುವಾಳು, ಚುಕ್ಕೆ ಉರುದಂಗೆ ಉರುವಳು ಮಾರಕ ಪಾಟಿಗಾಕವಳ ಕೊನಸೆರಗು.
ಇನ್ನು ಈ ಒಂದು ವಿಶೇಷ ಆಚರಣೆಯ ಕುರಿತು ಶ್ರೀ ವೀರಾಂಜನೇಯ ಸ್ವಾಮಿ ಅಭಿವೃದ್ಧಿ ಟ್ರಸ್ಟ್ನ ಪದಾಧಿಕಾರಿಗಳು Pavagada ಪವರ್ ನ್ಯೂಸ್ ಒಂದಿಗೆ ಮಾತನಾಡಿದ್ದಾರೆ. ಬನ್ನಿ ಕೇಳೋಣ.
ಒಂದು ನೂತನ ದೇವಾಲಯ ಕಟ್ಟಿ ನಮ್ಗೆ ಇಲ್ಲಿಗೆ 4 ವರ್ಷ ಆಗಿದೆ. 4ನೇ ವರ್ಷದಲ್ಲಿ ಅದ್ದೂರಿಯಾಗಿ ನಾವು ಹನುಮ ಜಯಂತಿನ ಇಟ್ಕೊಂಡು ಯಶಸ್ವಿಯಾಗಿ ನಾವು ನಡೆಸ್ಕೊಳ್ಳಾಗಿದೆ.
ಏನೇನು ಆಚರಣೆ ಮಾಡ್ತೀರಾ ಹನುಮ ಜಯಂತಿಗೆ?
ಪ್ರತಿಯೊಂದು ಕಾರ್ಯಕ್ರಮಗಳು, ಇವಾಗ ಆರತಿಗಳು ಇರ್ಬೋದು, ಇದು ಏನು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರ್ಬೋದು, ಪ್ರತಿಯೊಂದು ನೂತನ ಊಟದ ವ್ಯವಸ್ಥೆ ಇರ್ಬೋದು, ಪ್ರತಿಯೊಂದನ್ನು ನಾವು ಇದರಲ್ಲಿ ಆಚರಣೆ ಮಾಡಿ ಅದ್ದೂರಿಯಾಗಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಒಂದು ಸಮುದಾಯದವರು, ಪ್ರತಿಯೊಬ್ಬ ಸಮುದಾಯದವರು ಸೇರಿ ನಾವು ಇದನ್ನ ಆಚರಣೆ ಮಾಡ್ತಾ ಇದ್ದೀವಿ. ಇಲ್ಲ ವಿಶೇಷದ ಆರತಿ ಆಗಿರ್ಬೋದು, ಇಲ್ಲ ಡೊಳ್ಳು ಕುಣಿತ ಆಗಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಪ್ರತಿಯೊಂದು ಪೂಜಾ ಕಾರ್ಯಕ್ರಮಗಳಿರ್ಬೋದು, ವಿಶೇಷವಾದ ಪೂಜಾ ಕಾರ್ಯಕ್ರಮ ಇರ್ಬೋದು, ಧ್ವಜಸ್ತಂಭ ಒಂದು ದೀಪ ಇಡೋದಾಗಿರ್ಬೋದು, ಪ್ರತಿಯೊಂದು ಕಾರ್ಯಕ್ರಮಗಳನ್ನ ಮಾಡಿ ನಾವು ಯಶಸ್ವಿಯಾಗಿ ನಾವು 4ನೇ ವರ್ಷದ ನೂತನ ದೇವಾಲಯ ಆದ್ಮೇಲೆ ನಾವು ನೂತನ ಯಶಸ್ವಿಯಾಗಿ ಇದು 4ನೇ ವರ್ಷದ್ದು ನಾವು ಸಮಾರಂಭನ ಮಾಡ್ತಾ ಇದ್ದೀವಿ ಜಯಂತಿ.
ಕೇಳಿದ್ರಲ್ಲ ಈ ಒಂದು ಚಿಕ್ಕನಾಯಕನಹಳ್ಳಿ ಗ್ರಾಮದ ವಿಶೇಷ ಆಂಜನೇಯ ಸ್ವಾಮಿಯ ಹನುಮ ಜಯಂತಿಯ ಆಚರಣೆಯ ಬಗ್ಗೆ. ಇದಾಗಿತ್ತು ಇವತ್ತಿನ Pavagada ಪವರ್ ನ್ಯೂಸ್ನ ವಿಶೇಷ ಸಂಚಿಕೆ. ಮುಂದಿನ ಸಂಚಿಕೆಯೊಂದಿಗೆ ಹಿರಿಯ ಸಂಪಾದಕರಾದ ಸತ್ಯ ಲೋಕೇಶ್ ಅವರ ಜೊತೆ ಅನಿಲ್ ಮಹದೇವ್, Pavagada ಪವರ್ ನ್ಯೂಸ್.